ಇಲ್ಲಿ ಮಾತಾಡೋದಕ್ಕೆ ಬಂದ ಉದ್ದೇಶ ಏನಂದರೆ, ಗಾಡಿ ಬರಬೇಕಾಗಿದೆ ಹರಪನಹಳ್ಳಿಯಿಂದ, ಇನ್ನೊಂದು ಹದಿನೈದು ಇಪ್ಪತ್ತು ನಿಮಿಷ ಆಗುತ್ತೆ ಅಂತ ಹೇಳಿದ್ರೆ, ಅದಕ್ಕಾಗಿ ಒಂದಿಷ್ಟು ಅಪ್ಪನವರ ಒಡನಾಟ, ಸುಮಾರು ಇಪ್ಪತ್ತು ವರ್ಷದ ಒಡನಾಟ, ಬಹುಶಃ ಆ ಸಂಬಂಧದಲ್ಲಿ ಕಲಿತದ್ದು ಬಹಳಷ್ಟು ಇದೆ. ಅಂಥ ಮಹಾನ್ ಚೈತನ್ಯದ ಜೊತೆ ನಾವು ಇರಬೇಕಾದಾಗ ಅವರಿಂದ ಏನು ತಗೋಬೇಕಂದ್ರೆ ಅವರ ಅಂತಃಶಕ್ತಿಯನ್ನು. ಅದಕ್ಕೆ ಕೊನೆಯ ಗಳಿಗೆಯಲ್ಲಿ ಅವರು, ನಿನ್ನೆ ನಾನು ಫೋನ್ ಮಾಡಿದೆ, ಎರಡು ಎರಡು ಕಾಲು ಸುಮಾರು, ಯಾವುದೋ ಕಾಲೇಜ್ ಫಂಕ್ಷನ್ ಇತ್ತು, ಮುಗಿಸ್ಕೊಂಡು ಬಂದು ಭುವನೇಶ್ವರ ತಯಾರಿ ಫೋನ್ ಮಾಡಿದೆ. ಅವರೇ ನಾಳೆ ಬರ್ತಾ ಇದ್ದೀನಿ, ಅಪ್ಪ ಅವ್ರು ಹೆಂಗಿದಾರ ಅಂತ ಹಿಂಗೆ ಕೇಳೋದಕ್ಕೆ ಅವ್ರು ಅದನ್ನೇ ಹೇಳಿದ್ರು, ಇಲ್ಲರಪ್ಪ ಲಿಂಗೈಕ್ಯ ಆದರು. ಜಸ್ಟ್ ಒಂದು ಎರಡು ನಿಮಿಷ ಆಗಿತ್ತು ಅಂತ ಹೇಳಿ. ಹ್ಞೂ, ದಾವಣಗೆರೆಯಲ್ಲಿ. ಯಾಕೆ ಒಮ್ಮಿಂದ ಮೇಲೆ ಅಂತ ಕೇಳಿದಾಗ ಅವ್ರು ಹೇಳಿದರು, ಶುಗರ್ ಬ್ಲಡ್ನಲ್ಲಿ ಭಾಳ ಕಡಿಮೆ ಆಕ್ಯಂತ ಹೋಯಿತು, ಬಿ ಪಿನೂ ವೇರಿಯೇಷನ್ ಆಗಿ ಬಿ ಪಿ ಡೌನ್ ಆಕ್ಯಂತ ಹೋಯಿತು. ಜಸ್ಟ್ ನಮ್ಮ ಕಣ್ಮುಂದೆನೆ ನಾವು ಒಳಗೋದ್ವಿ, ವಚನಗಳನ್ನು ಹಾ ಒಂದು ವಚನ ಹಾಡೋದಡಿಗೆ ಎರಡನೇ ವಚನ ಹಾಡೋದಕ್ಕೆ I C ಯುದಲ್ಲಿ ಪರ್ಮಿಷನ್ ಕೊಡಲಿಲ್ಲ. ಆದರೆ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಶ್ರೀ ಗುರು ಬಸವಲಿಂಗಾಯ ನಮಃ, ಓಂ ನಮಃ ಶಿವಾಯ ಶ್ರೀ ಗುರು ಬಸವಲಿಂಗಾಯ ನಮಃ ಅಂತ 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 ಅಂತಾನೆ ಕಣ್ಮುಚ್ಚಿದ್ರು. ಹಾಗೆ ಯಾರು ಸಾಮಾನ್ಯ ವಿಷಯ ಅಲ್ಲ ಇದು, ಇದು ಸಾಮಾನ್ಯ ವಿಷಯ ಅಲ್ಲ. ಮಂತ್ರದೊಳಗೆ ತಮ್ಮ ಕಾಯವನ್ನು ಲೀಯ ಮಾಡ್ತಕ್ಕಂಥ ಸ್ಥಿತಿಯಲ್ಲಿ ಅವರು ತಮ್ಮ ಈ ಸ್ಥಿತಿಯನ್ನು ಅನುಭವಿಸಿದ್ರು. ಬಾ ಕೇಳಿ ನನಗಂತೂ ಒಂದು ಸಲ ಒಂದು ಐದು ನಿಮಿಷ ನನಗೆ ಮಾತಾಡೋಕ್ಕೆ ಬರಲಿಲ್ಲ. ಸುಮಾರು ಅಷ್ಟೊತ್ತಿಗೆ ಒಂದು ಹತ್ತು ಫೋನ್ ಬಂದಿದ್ದು. ಸಾಮಾನ್ಯ ಆ ಸಾಧನಾ ಮಾರ್ಗ ಐತಲ್ಲ, ಅದು ಸಾಧನಾ ಮಾರ್ಗ ಸಣ್ಣದಲ್ಲ. ಅದೇ ಅಪ್ಪ ಬಸವಣ್ಣವ್ರು ಹೇಳ್ತಾರಲ್ರಿ, ಏನಂತ, ನಮ್ಮ ಕೂಡಲ ಸಂಗನ ಶರಣರ ಶರಣ ಸೊಡ್ಡಳ ಬಾಚರಸರು ಲಿಂಗದ ಒಡಲ ಹೊಕ್ಕು ಒಳಹೊಕ್ಕರೆ ಉಪಮಿಸಬಲ್ಲವರ ನಾರನೂ ಕಾಣೆ ಅಂತೇಳಿ. ಲಿಂಗದ ಒಡಲೊಳಗೆ ಹೋಗಿ ಗುರುಲಿಂಗ ಜಂಗಮ ಸ್ವರೂಪಕ್ಕಾಗಿ ತಾವಾಗಿ ಮೂರು ಅಂಗಗಳನ್ನು ದಾಸೋಹ ಮಾಡಿ ಆ ದಾಸೋಹದಲ್ಲಿ ಲೀಯ ಆದವರಿಗೆ ಮಾತ್ರ ಆ ರೀತಿ ಮಂತ್ರದ ಅನುಸಂಧಾನ ಸಾಧ್ಯ ಇದೆ. ಕೊನೆ ಉಸಿರಿನಲ್ಲಿ ಸಾಧ್ಯ.